ದಾಗ.
ನಮ್ಮಪ್ಪಂದು ನಿಂದು ಬಾಳ ಐತಿ ಮುಂದ ಜಗದಾಗ.
ಏನೈತಿ?
ಏನೈತಿ?
ಏನೈತಿನ?
ಒಂದಲ್ಲ ಎರಡಲ್ಲ ಮೂರು ಮಕ್ಕಳು ಹಿಡ್ದು ಯವ್ವ ನನ್ನ ತಾಯಿ.
ಏ ಹಡದೇವಲ್ಲ.
ಇನ್ನ ಸಸ್ತಾರ ಬಂದಿಲ್ಲ, ಹಳ್ಯಾ ಬಂದಿಲ್ಲ.
ಹಾ.
ಇನ್ನ ಸಸ್ತಾರ ಕೈಲೆ ತಾತೆ ತುಳಿ ರೊಟ್ಟಿ ತಿನ್ನಕ್ಕೆದಿಲ್ಲ ನೀನ. ಈಗ ಮುಗೀತಂದ್ರ ಹಂಗ?
ಅವ್ರು ಬರೋದ್ರ ಸಾಗ್ಬೇಕನ್ಲಕತ್ತೇವ್ ನಾವು.
ಯಾಕ?
ಈಗಿನ ಸಸ್ಯಾರ ನೋಡೋದು ಗೊತ್ತದ ನನಗೆ.
ಹೌದ್.
ಹಾ, ಗೊತ್ತದ ನೋಡ ಅನ್ನಾಗರಿ.
ಹೌದ್.
ನಂದು ನಿಂದು ಏನೈತಿ ಈ ಜಗದಾಗ?
ಹೌದು.
ಇಂದ ಬಿಟ್ರ ನಾಳಿಗರೆ ಹೋಗುದು ಮನ್ನಾಗ.
ಹೌದ್.
ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ಏನೈತಿ ಈ ಜಗದಾಗ? ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ? ಎಂದ ಬಿಟ್ರ, ಎಂದ ಬಿಟ್ರ, ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು, ನಂದು ನಿಂದು, ನಂದು ನಿಂದು ಏನೈತಿ ಈ ಜಗದಾಗ? ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ? ಇಂದ ಬಿಟ್ರ, ಏ ನಾಳಿಗೆ ಬಿಟ್ರ, ಏ ನಾಳಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ. ನಾಳಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ಏನೈತಿ ಈ ಜಗದಾಗ? ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ? ಎಂದ ಬಿಟ್ರ, ಎಂದ ಬಿಟ್ರ, ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳ ಗುಡಿಯಾಗ. ಜಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟುಕೊಂಡು ಉಡಿಯಾಗ.
ಏ ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳು ಗುಡಿಯಾಗ, ಜಾಕಿ ಜತನ ತಾಯಿ ಮಾಡಲ ಕಟ್ಟುಗೊಂದು ಉಡಿಯಾಗ.
ಏ ಎಲ್ಲ ದೇವರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳ ಗುಡಿಯಾಗ. ಜಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟುಕೊಂಡು ಉಡಿಯಾಗ. ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ.
ಬಪ್ಪರೆ ಕಾಶಿ.
ಯಾಕ?
ಏನ್ ಹೇಳಕತ್ತೀವ?
ನೀವೇನ್ ಹೇಳತ್ತೀರಿ?
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ಅದಕ್ಕೆ ಹೇಳತ್ತಿ ನಾನು, ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ. ನಾಳೆ ಇದಕ್ಕಿದ್ನಾಗ ಅನ್ಬೇಕಂದೆ ಕರೆ.
ಹಾ.
ನನ್ ಪೆಟ್ಟಿಗೆ ಮಾಸ್ತರ ಸ್ವಲ್ಪ ಹಂಗೆ ಅನ್ನಂದ, ಅದಕ್ಕೆ ಹಂಗೆ ಅಂದೆ ನಾನು.
ಹೆಂಡತಿ ಮೇಲೆ ಬಾಳ ಜೀವ ಇದ್ದಂಗ ಕಾಣ್ತಾನ ಅವನು.
ಹೌದಾ?
ಹಾ, ಯಾಕೆವ?
ಯಾಕ?
ಹೆಣ್ತಿನ ಹೆಂಗ ದೊಡ್ಡ ಐಕೆಂದ್ರಿ ನೀವು?
ಅಲ್ಲ, ನೀವು ಬದಲಾವಣೆ ಮಾಡಕತ್ತಿ ಎಷ್ಟು ವರ್ಷ ಆಯ್ತು ಅಂದಾಜು?
ಬಾಳೆ ವರ್ಷ ಆಯ್ತಲ್ಲ.
ಜಗತ್ತಿನೊಳಗ ಹೆಂಡತಿ ಅಂತ ದೊಡ್ಡ ವಸ್ತು ಯಾವುದೂ ಇಲ್ಲ.
ಏನಾಗ್ಯದಪ್ಪ?
ಇದು ಮೊದಲು ತಲೆಯಾಗಿರ್ಬೇಕು ನಿಮಗೆ.
ಮೊದಲ್ ನೆನಪಿರ್ಲಿ ನಿಮಗಿದು.
ಹಾ, ಅವ್ವ ಅಪ್ಪನ ಸುದ್ದಿ ಹೇಳಕತ್ತಾರೆ ಇವರು.
ಹ್ಯಾಂಟ್ ಎಟ್ ದೊಡ್ಡಕ್ಕೆದಾಳ ನೀನ್ ಹೆಣ್ತಿ?
ಅಂದಾಜು ನಿಮಗೆ ಹೇಳ್ತಾ, ಇಲ್ಲಿ ಗ್ರಾಮ ದೇವತೆ ಗುಡಿ ಅದ.
ಹೌದಲ್ಲಿಪ್ಪ.
ಗುಡಿ ಮ್ಯಾಗ ಶಿಖರ ಅದ.
ಐತಲ್ಲ ಶಿಖರ್ನು.
ಕಾಣ್ಲತ್ತದ.
ಶಿಖರದ ಮ್ಯಾಗ ಕಳಸದ.
ಶಿಖರದ ಮೇಲೆ ಕಳಸಿಡ್ಲಾರ ಹಂಗೆ ಬಿಡ್ತಾರನು?
ಆ ಕಳಸದಕ್ಕಿಂತ ಎತ್ತರದ ನನ್ನ ಹೆಂಡತಿ ಬಹಳ ದೊಡ್ಡ ಕೆದಳ ಜಗತ್ತಿನ.
ಅಟ್ಟು ದೊಡ್ಡ ಕೆದಾಳ, ಅಟ್ಟು ಶಾನೆ ಕೆದಾಳ, ಅಟ್ಟು ತಿಳಿದ ಕೆದಾಳ.
ಹಾ, ಅಷ್ಟು ಬುದ್ಧಿವಂತ ಹೆಂಡತಿ ಬಹಳ ದೊಡ್ಡ ಕೆದಳ್ರಿಪ್ಪ.
ಹಾ. ಅದ್ರಾಗ ಈಕಿ ಸಾರಿಸಿ ಹೇಳ್ತಾಳ ಎಲ್ಲ ಮತ್ತೆ.
ಇಲ್ಲ, ಇದಕ್ಕಿದ್ದಾಗ ಹೇಳ್ತಾರ್ರಿ ಅವರು.
ಇವ ಏನ್ ಹೇಳಕತ್ತೀರತ್ತ ಕೇಳಿದ್ರ, ಗ್ರಾಮ ದೇವತಿ ಗುಡಿ ಐತಿ, ಗುಡಿಗೆ ಮ್ಯಾಲ ಶಿಖರ ಐತಿ, ಶಿಖರದ ಮ್ಯಾಲ ಕಳಸ ಐತಿ.
ಹಾ ಹಾ ಹಾ. ನೋಡ್ರಿಲ್ಲ,
ಕಳಸದಕ್ಕಿನ ಎತ್ತರದಾಳ ನಿನ್ ಹೆಣ್ತಿ.
ಜಗತ್ತಿನೊಳಗೆ ಬಹಳ ದೊಡ್ಡ ಕೆದಳ ಹೆಂಡತಿ.
ಅದಕ್ಕ ತಿಳಿಯಾನ ಕೂದಲಾಗ್ಯಾವ ನಿನ್ನು.
ಹೋಗ್ಲಿ ಕೂದ, ಅದ್ರಾಗ ಏನದು ಸಿದ್ಧಾಂತ.
ಹ್ಯಾಂಟಿ ಸಮ ಜೀವ ಕೊಡಕ್ ನಿಂತಾರ, ಕೂದ್ಲಾಗೋದು ಎಂತ ಮಾತು?
ಹಾ, ಹೋಗ್ಲಿ, ಎಷ್ಟೋ ಮಂದಿ ಹೆಂಡತಿ ಸಲುವಾಗಿ ಜೀವ ಹೋಗ್ಯಾವ ಜೀವ.
ಯಪ್ಪ, ಗ್ರಾಮ ದೇವತಿ ಜಾಗದಾಗ ನಿಂತು ನಾವೊಂದು ಮಾತು ಕೇಳತ್ತ ನಿಮಗ.
ಹಾ ಹಾ, ಕೇಳ್ರಿ, ಯಾರು ಮಾಡ್ತಾರ?
ನಿಮಗ ಹೆಣ್ತಿ ಹಡ್ದಾಳೋ ಏನ್ ತಾಯಿ ಹಡ್ದಾಳೋ?
ಹಾ, ನಮಗ ಎಟ್ರೆ ಶಾಣೆ ಅಂತಾರ್ರಿ ಇವ್ರು, ಎಂತ ಶಾಣೆ ಆಗುದು ಈ ಸರ್ ಹಿಂಗ್ ಕಲ್ತವ್ರಿ ಬದನಾಕ ಇಂಥವ್ರು.
ಹೌದು.
ಯಾಕತ್ತ?
ಜಗತ್ತಿನೊಳಗೆ ಯಾರು ಯಾರು ಹಡ್ದಾರ ಗೊತ್ತಿಲ್ಲ, ಖರೆ ನನಗ ಮಾತ್ರ ಹೆಂಡತಿನ ಹಡ್ದಾಳ, ಇದು ಸಿದ್ಧಾಂತ.
ಹೌದ್.
ಹೌದು ಹುಲಿ, ಹಿಂಗಿರ್ಬೇಕು ನಮ್ಮ ಮಂದಿ.
ಹಾ, ಪುರಾಣ ಇದು, ಪುರಾಣ ಹಂಗೆ ಅಲ್ಲ.
ನಿನಗ ಮಾತ್ರ ಹೆಣ್ತಿನ ಹಡ್ದಾಳ.
ಹಾ ಹಾ, ನಮ್ಮ ಅಪ್ಪನ ಹೆಂಡತಿ ನಾನು ಹಡ್ದ.
ಹೆಂಗ ಹಡ್ದಾಳ ಹೆಣ್ತಿ?
ನಮ್ಮ ಅಪ್ಪನ ಇರ್ತಾನ ನೋಡ್ದಾಳ.
ಆ, ನಿಮ್ಮ ಅಪ್ಪನ ಹೆಣ್ತಿ ನಿನ್ನ ಹಡ್ದಾಳ.
ಹಾ ಹಾ, ಬರೋಬರ ಐತ್ರಲ್ಲ.
ನಿಮ್ಮ ಅಪ್ಪನ ಹೆಣ್ತಿ ನಿನಗೇನ್ ಅಕ್ಕಳ?
ಅವ್ವ ತಾಯಿ ರೀ.
ಮಮ್ಮಿ.
ತಾಯಿ, ಮಮ್ಮಿ.
ಹಾ, ಅದು ಡ್ಯಾಡಿ.
ಹಾ, ಯಪ್ಪ, ಜಗತ್ತದೊಳಗೆ ಹೆಂಗ ಆಗ್ಯದ ಅಂತ ಕೇಳಿದ್ರ, ಮಗನಿಗೆ ಕಷ್ಟ ಬಂದದಂದ್ರ ತಾಯಿ ಪ್ರಾಣ ಕೊಡಾಕು ಸಿದ್ಧದಾಳ.
ಹಾ, ಹಂಗಾಗ್ಯದ್ರಿಪ್ಪ. ಕೊಟ್ಟಾರಿ, ನೋಡ್ತೀವಿ ಟಿವಿಯಾಗ ದಿನ, ಓದ್ತೀವಿ ಪೇಪರ್ದಾಗ.
ಹೆಣ್ತಿ ಕೊಟ್ಟಾಳನ?
ಹೆಂಡತಿ ಕೊಡ್ತಾಳಲ್ರಿ.
ಏನ್ ಕೊಡ್ತಾಳ?
ಒಂದೇ ಮಾತು ಹೆಸ್ಕೊಂಡ್ ಕೊಡು ಅಂದ್ರೆ ಏನ್ರಿ ಗಾತ್ ಕೊಟ್ಟು ಬಿಡ್ತಾಳಕಿ.
ಹಾ.
ಕುಡಿತಿದ್ದ ನಾನು ಹ್ಯಾಂಟೆ ಸತ್ತಿದೆ ಚಲೋ ಆಯ್ತು.
ಸತ್ತಿದೆ ಚಲೋ ಹತ್ತಳಕಿ.
ಮತ್ತ ಅದಕ್ಕೆ ಇದ್ರೊಳಗೆ ಯಾರು ಚಲೋ ಅಂದಿನಿ?
ಹ್ಯಾಂಗ್ರಿ ದೇವಡಿ ಮಾಸ್ತರ? ಅವ್ವ ಪಾಡ.
ಅವನಿಗೆ ಎಮ್ಮಿನೇ ಪಾಡಂದ ನಾವು.
ಏನಿಲ್ಲ, ಅವ್ವ ಪಾಡಿಲ್ಲ, ಸುಮ್ ಹೇಳಕತ್ತಾರ ಗೊತ್ತದ.
ಹಂಗಲ್ಲ, ಮಮ್ಮಿ ಪಾಡತ್ತ ಈಗ ತಿಳಿದದಿ ಎಮ್ಮಿಗೆ.
ಹಾ ಹಾ,
ಯವ್ವ,
ಹೆಂಡತಿ ಕಾಟಿನ ಸಂಬಂಧ.
ಹಾ.
ಮಮ್ಮಿ ಪಾಡ ಅಂದ್ರ ಮುಂಜಾನೆ ಎರಡು ರೊಟ್ಟಿ ಕೊಡಕಿಲ್ಲ ನನ್ನ ತಮ್ಮಗ.
ಹಾ, ಇಲ್ಲಾಂದ್ರೆ ಏನು ಸಿಗುದಿಲ್ಲ, ಇವ ಇಲ್ಲೇ ಇರ್ಬೇಕಾಗ್ತದ ಚಾಕ್ರಿ ಮಾಡ್ಕೊತ.
ಹೆಂಡ್ರು ಮಕ್ಕಳು ಆಸ್ತಿ ಅಂತ ಎಲ್ಲ ನಡುವು ಬಂದದ ಇದು.
ಅದಕ್ಕೆ ಈ ಜಗದಾಗ ನಮ್ಮದು ನಿಮ್ಮದು ಏನಿಲ್ಲ ಅಂತ ಹೇಳಕತ್ತೀರಿ.
ಏನಿಲ್ಲ ತಿಳಕತ್ತೇನು.
ನಾವು ಭಾಳ ಅಂತ ಹೇಳ ನಮ್ಮ ಸರ್ ಇಲ್ಲಿ.
ಭೂಮಿ ಎಟ್ಟು ವಜ್ಜದ ಅಟ್ಟು ವಜ್ಜದಳ ತಾಯಿ ಜಗತ್ತದೊಳಗ
ಜಗಜ್ಜನನ ಜನ್ಮ ಕೊಟ್ಟವರು.
ಜನ್ಮ ಕೊಟ್ಟವ್ರು.
ಅದಕ್ಕೆ ಇರೋ ತನಕ ಆದಿಶಕ್ತಿ ಸೇವೆ ಮಾಡಿ, ಆದಿಶಕ್ತಿ ಇದ್ದಂಗದಳ ತಾಯಿ.
ಅದಕ್ಕೆ ಹೇಳಕತ್ತೀವಿ ನಿಮಗ, ಮಾನವ ಜನ್ಮ ಹುಟ್ಟಿ ಬಂದ ಸ್ವಾರ್ಥಕ್ಕದ ತಾಯಿ ಸೇವೆ ಮಾಡ್ರಿ ಅಂತ ಹೇಳಕತ್ತೇವಿ.
ಹಾ ಹಾ. ಮತ್ತೆಲ್ಲರೂ ತಾಯಿ ಸೇವೆ ಮಾಡಿದ್ರೆ ಹೆಂಡ್ರ ಸೇವೆ ಮಾಡೋರು ಬೇಕಲ್ರಿ ಸರ್. ಒಬ್ರು ಜಗತ್ತ ಅವ್ರ ಯಾಕಿರ್ತಾರೆ ಹಿಂಗಾದ್ರೆ? ಮೊದಲು ಸೇವೆ ಮಾಡಕತ್ರೆ ಬಿಟ್ಟು ಹೊಂಟ್ರ ಫ್ರೀಯಾಗಿ ಬಸ್ಸ.
ನೀ ಮಾಲತ್ತಪ್ಪ ನೀವೊಬ್ಬ.
ಹಾ ಹಾ.
ಹಾ,
ನೀವೊಬ್ಬ ಮಾಲತ್ತ.
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ತಾಯಿ ಮರೆತು ದೇವರೆಲ್ಲ ಈ ಜಗದಾಗ.
ಏ ಹಣದವನ್ ಹೊರತ ದೇವರಿಲ್ಲ ಈ ಜಗದಾಗ. ತಲಿ ಹಿಡಿದು, ಏ ತಲಿ ಹಿಡಿದು, ಏ ತಲಿ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ. ತಲಿ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ.
ನಂದು ನಿಂದು ಏನೈತಿ ಈ ಜಗದಾಗ? ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ? ಎಂದ ಬಿಟ್ರ, ಎಂದ ಬಿಟ್ರ, ಎಂದ ಬಿಟ್ರ ನಾಳೆ ಹೋಗುದು ಮಣ್ಣಾಗ, ನಾಳೆಗೆ ಬಿಟ್ರ ನಾಡ್ದ ಹೋಗುದು ಮಣ್ಣಾಗ.
ಏ ಕರ್ಮ ಧರ್ಮ ತೂಕ ಮಾಡನ ಇಟ್ಟು ಶಿವ ತಕಡ್ಯಾಗ, ಏರ ಪೇರ ಆದ್ರ ಕಾಕ ಒದಿತಾನ ಢುಬ್ಬದಾಗ.
ಏ ಕರ್ಮ ಧರ್ಮ ತೂಕ ಮಾಡನ ಇಟ್ಟು ಶಿವ ತಕಡ್ಯಾಗ, ಪೇರ ಪೇರ ಆದ್ರ ಕಾಕವದಿ ತಾನು ಡುಬದಾಗ.
ಏ ಕರ್ಮ ಧರ್ಮ ತೂಕ ಮಾಡ್ಯಾನ ಇಟ್ಟು ಶಿವ ತಕಡ್ಯಾಗ, ಏರ ಪೇರ ಆದ್ರ ಕಾಕ ಒದಿತಾನ ಢುಬ್ಬದಾಗ. ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ.
ಪಾಪ ಮಾಡಿ ಕಟ್ಟುಗಾಡ್ರಿ ಬೆಂಕಿ ಪದರಾಗ.
ಏ ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ. ಪುಣ್ಯ ಮಾಡಿ, ಏ ಪುಣ್ಯ ಮಾಡಿ, ಆ ಪುಣ್ಯ ಮಾಡಿ ಹೆಸರುಗಳಸೋ ಈ ಜಗದಾಗ. ಪುಣ್ಯ ಮಾಡಿ ಹೆಸರುಗಳಸೋ ಈ ಜಗದಾಗ.
ನಂದು ನಿಂದು ಏನೈತಿ ಈ ಜಗದಾಗ? ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ? ಎಂದ ಬಿಟ್ರ, ಎಂದ ಬಿಟ್ರ ನಾಳೆ ಹೋಗುದು ಮಣ್ಣಾಗ, ನಾಳೆಗೆ ಬಿಟ್ರ ನಾಡ್ದ ಹೋಗುದು ಮಣ್ಣಾಗ.
ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ.
ಏ ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುತ್ತಿಲ್ಲ ಹೋಗುವಾಗ ಕುಣಿಯಾಗ.
ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ. ಉಗುದು ಹುಗ್ಗಿ ಉಣ್ಣಂತಾರ ಮೂರ ದಿನದಾಗ.
ಹುಗುದು ಹುಗ್ಗಿ ಉಣ್ಣತಾರ ಮೂರ ದಿನದಾಗ.
ಏ ಹೋಗದು ಹೊಗ್ಗೆ ಉಣ್ಣತಾರ ಮೂರ ದಿನದಾಗ. ಯಾಕ ಬಡದಾಡ್ತಿ, ಯಾಕ ಬಡದಾಡ್ತಿ, ಏ ಯಾಕ ಬಡದಾಡ್ತಿ ಮೂರು ದಿನದ ಸಂತ್ಯಾಗ, ಯಾಕ ಬಡದಾಡ್ತಿ ಮೂರು ದಿನದ ಸತ್ಯಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡ್ದ ಹೋಗುದು ಮನ್ನಾಗ.
ಏ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಆ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ.
ಏ ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ. ಶಿವ ಬೆಳಕಾಗಿ, ಏ ಶಿವ ಬೆಳಕಾಗಿ, ಆ ಶಿವ ಬೆಳಕಾಗಿ ಬರ್ತಾನ ಕತ್ತಲದಾಗ, ಶಿವ ಬೆಳಕಾಗಿ ಬರ್ತಾನ ಕತ್ತಲದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ನಾಳರೆ ಹೋಗುದು ಮಣ್ಣಾಗ, ನಾಳೆಗೆ ಬಿಟ್ರ ನಾಡ್ದರೆ ಹೋಗುದು ಮಣ್ಣಾಗ.
ಏ ಮಾಲವೂರ ಹೆಸರೈತಿ ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ಯ ಬಂದು ನೆಲದನ ನೊಟ್ಟ ನಡು ಬೈಲಾಗ.
ಮಾಲವೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ತ ಬಂದು ನೆಲದ ನಟ್ಟ ನಡು ಬೈಲಾಗ.
ಮಾಲವೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ಯ ಬಂದು ನೆಲದನ ನಟ್ಟ ನಡು ಬೈಲಾಗ. ಮಾಳು ಅಣ್ಣ ಕವಿ ಬರದ ಕುರಿ ಕಾಯುವಾಗ,
ಮಾಳುವನ್ನ ಕವಿ ಮರದ ಕುರಿ ಕಾಯುವಾಗ.
ಏ ಮಾಳು ಅಣ್ಣ ಕವಿ ಬರದ ತೊಗಲಮಗಿ ಊರಾಗ. ಶಿಸ್ತಾಗಿ, ಏ ಶಿಸ್ತಾಗಿ, ಏ ಶಿಸ್ತಾಗಿ ಹಾಡಂದ ಕೂಡಿದ ಸಬದಾಗ, ಶಿಸ್ತಾಗಿ ಹಾಡಂದ ಕೂಡಿದ ಸಬದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳರೆ ಹೋಗುದು ಮನ್ನಾಗ, ನಾಳೆಗೆ ಬಿಟ್ರ ನಾಡರೆ ಹೋಗುದು ಮನ್ನಾಗ.
ಆ. ಆ. ಆ.